ಈ ವಿಡಿಯೋದಲ್ಲಿ ನಾನು 5ನೇ ತರಗತಿ ಪರಿಸರ ಅಧ್ಯಯನ ಕುಟುಂಬ ಎಂಬ ಎರಡನೇ ಪಾಠವನ್ನ ಚರ್ಚೆ ಮಾಡಲಿದ್ದೇನೆ. ಕುಟುಂಬದ ಸದಸ್ಯರು ಸಂಬಂಧಿಗಳಾಗಿರುತ್ತಾರೆ ಮತ್ತು ಒಟ್ಟಾಗಿ ವಾಸಿಸುತ್ತಾರೆ ಎಂದು ನಿಮಗೆ ಈಗಾಗಲೇ ತಿಳಿದಿದೆ. ಕೆಲವೊಮ್ಮೆ ಕುಟುಂಬದ ಸದಸ್ಯರು ವಿವಾಹ, ಉದ್ಯೋಗ, ಶಿಕ್ಷಣ ಹೀಗೆ ಬೇರೆ ಬೇರೆ ಕಾರಣಗಳಿಂದ ಮೂಲ ಕುಟುಂಬವನ್ನ ಬಿಟ್ಟು ತಮ್ಮದೇ ಆದ ಪ್ರತ್ಯೇಕ ಕುಟುಂಬವನ್ನ ರಚಿಸಿಕೊಳ್ಳುತ್ತಾರೆ. ಕಾಲದಿಂದ ಕಾಲಕ್ಕೆ ಕುಟುಂಬದ ಸ್ವರೂಪ ಅನೇಕ ಬದಲಾವಣೆಗಳಾಗ್ತವೆ. ಅಂದ್ರೆ ಕಾಲದಿಂದ ಕಾಲಕ್ಕೆ ಕುಟುಂಬದಲ್ಲಿ ಅನೇಕ ಬದಲಾವಣೆಗಳು ಆಗ್ತವು ಅಂತ. ಈಗ 4ನೇ ತರಗತಿಯಲ್ಲಿ ವಂಶವೃಕ್ಷದ ಪರಿಚಯ ಆಗಿದೆ ನಿಮ್ಗ. ಇದು 5ನೇ ತರಗತಿ ಇದಲ್ಲ, 4ನೇ ತರಗತಿಯೊಳಗ ವಂಶವೃಕ್ಷದ ಪರಿಚಯ ಆಗಿದೆ. ಹಂಗಂದ್ರೆ ವಂಶವೃಕ್ಷ ಅಂದ್ರೆ ಏನು? ಮನೆಯಲ್ಲಿರುವ ಎಲ್ಲ ಸದಸ್ಯರನ್ನ ಹಿರಿಯರಿಂದ ಕಿರಿಯರವರೆಗೆ ಗುರುತಿಸುವುದು ವಂಶವೃಕ್ಷ ಅಂತ ಹೇಳ್ತೀವಿ ನಾವು. ಇಲ್ಲಿ ವಂಶವೃಕ್ಷದಲ್ಲಿ ಬಳಸಿರುವ ಸಂಕೇತಗಳು ನೋಡ್ರಿ, ಈ ತರ ಬಾಕ್ಸ್ ತರ ಗುರುತಿಸಿದ್ರ ಅದಕ್ಕ ಗಂಡು ಅಂತ ಹೇಳ್ತೀವಿ. ಸರ್ಕಲ್ ಇತ್ತಂದ್ರ, ವೃತ್ತ ಇತ್ತಂದ್ರ ಹೆಣ್ಣು, ಹಿಂಗಿತ್ತಂದ್ರ ಒಂದ್ ಬಾಕ್ಸು ಒಂದ್ ಗೆರೆ, ಮತ್ ಸರ್ಕಲ್ ಇತ್ತಂದ್ರ ಗಂಡ ಹೆಂಡತಿ. ಇದು ಗಂಡ ಹೆಂಡತಿ, ಕೆಳಗಡೆ ಒಂದ್ ಲೈನ್ ಬಂದು ಈ ತರ ಇದ್ರ ಅವ್ರಿಗೆ ಜನಿಸಿದ ಮಕ್ಕಳು. ಇವರಿಬ್ಬರಿಗೆ ಸಂಬಂಧ ಅಂದ್ರ ಸಹೋದರ ಸಹೋದರಿ ಅಂತ. ನಾನು ಮನು ವಂಶವೃಕ್ಷದ ಮೂಲಕ ನನ್ನ ಕುಟುಂಬದ ಪರಿಚಯ ಮಾಡಿರುವೆ. ಮುಂದಿನ ಪುಟದಲ್ಲಿ ನನ್ನ ವಂಶವೃಕ್ಷ ಇದೆ. ಅದರಲ್ಲಿ ನಾನು ಹಸಿರು ಬಣ್ಣದ ಚೌಕದಲ್ಲಿದ್ದೇನೆ. ನನ್ನ ವಂಶದ ಎಲ್ಲಾ ಸದಸ್ಯರನ್ನ ಓದು ಅಂತ ಹೇಳಾರ. ನೋಡ್ರಿ, ಈ ಮನು ಹಸಿರು ಬಣ್ಣ ಹಚ್ಚೈತಿ ಇವ್ರಿಗೆ. ನೋಡ್ರಿ, ಒಂದನೇ ತಲೆಮಾರು ರಾಮಪ್ಪ ಭಾಗ್ಯಮ್ಮ ಅನ್ನೋರ್ದು. ಅದಾದ ನಂತರ ಅವ್ರಿಗೆ ಇಬ್ರು ಮಕ್ಕಳು, ಯಾರು? ರವಿ, ರಾಜು ಅನ್ನೋರು. ರವಿ ಅನ್ನೋರು ವಿನಿತಾ ಅವ್ರನ್ನ ಮದುವೆ ಆಗಿದ್ದಾರೆ. ರಾಜು ಅನ್ನೋರು ರಮ್ಯಾ ಅವ್ರನ್ನ ಮದುವೆ ಆಗಿದ್ದಾರೆ. ಈ ವಿನುತಾ ರವಿ ಅವ್ರಿಗೆ ಇಬ್ರು ಮಕ್ಕಳು, ಗಂಡು ರಕ್ಷಿತಾ, ಹೆಣ್ಣು ಪ್ರೇಮ. ರಕ್ಷಿತಾ ಅವರು ರಾಧಾ ಅವ್ರನ್ನ ಮದುವೆ ಆದ್ರು. ರಾಧಾ ಅವ್ರಿಗೆ ಇಬ್ರು ಮಕ್ಕಳು, ರಾಧಾ ರಕ್ಷಿತಾ ಅವ್ರಿಗೆ ಇಬ್ರು ಮಕ್ಕಳು, ಪ್ರಿಯಾ ಮತ್ತು ಮನು. ಅಂದ್ರ ಈ ಮನು ಅವರು 4ನೇ ತಲೆಮಾರಿನೊಳಗ ಅದಾರ. ಇನ್ ಈ ಕಡೆ ಬರೋದಾದ್ರ ರಾಜು ರಮ್ಯಾ ಅವ್ರಿಗೆ ಪಲ್ಲವಿ ಮತ್ತು ಸುಮಾ ಅನ್ನು ಇಬ್ಬರು ಹೆಣ್ಣು ಮಕ್ಕಳು ಜನಿಸಿದ್ದಾರೆ. ಸುಮಾ ಅವರು ಶರಣ್ ಅವ್ರನ್ನ ಮದುವೆ ಆಗಿದ್ದಾರೆ.
ಸುಮಾ ಮತ್ತು ಶರಣ್ ಅವರಿಗೆ ಕಿರಣ್ ಮತ್ತು ಕೀರ್ತನ, ಕಿರಣ್ ಎಂಬ ಮಗ, ಕೀರ್ತನ ಎಂಬ ಮಗಳು ಇದ್ದಾರೆ ಅಂತ ಆಯ್ತು. ಮೇಲೆ ನೀಡಿರುವ ವಂಶವೃಕ್ಷದಲ್ಲಿರುವ ಹೆಸರುಗಳನ್ನ ಕೆಳಗಿನ ಪಟ್ಟಿಯಲ್ಲಿ ನೀಡಿದೆ. ಮನು ನೀನೇ ಎಂದು ಭಾವಿಸಿ ಈ ವಂಶವೃಕ್ಷದಲ್ಲಿರುವ ವ್ಯಕ್ತಿಗಳ ಸಂಬಂಧ ಬರೆ. ಈಗ ನೋಡ್ರಿ, ಮನು ಪ್ರಿಯಾ ಮನುಗೆ ಏನಾಗ್ತಾರ ಅಂದ್ರ ಅಕ್ಕ. ರಕ್ಷಿತ್ ರಾಧಾ ಅವರು ಮನುವಿಗೆ ತಂದೆ ತಾಯಿ. ಪ್ರೇಮ ಅವರು ಅತ್ತೆ ಆಗ್ತಾರ ಮನುವಿಗೆ. ರಾಮಪ್ಪ ಭಾಗ್ಯಮ್ಮ ಅವರು ಮುತ್ತಜ್ಜ ಮುತ್ತಜ್ಜಿ ಆಗ್ತಾರ ಮನುವಿಗೆ. ರವಿ ವಿನುತಾ ಅವರು ಅಜ್ಜಿ ತಾತ ಅಥವಾ ತಾತ ಅಂದ್ರ ತಾತ ಅಜ್ಜಿ ಆಗ್ತಾರ. ರವಿ ಮೊದ್ಲಿಗೆ ಐತಲ್ಲ, ತಾತ ಅಜ್ಜಿ ಆಗ್ತಾರ. ನೆಕ್ಸ್ಟ್ ಪಲ್ಲವಿ ಅವರು ಅತ್ತೆ, ಶರಣ್ ಸುಮಾ ಅವರು ಮಾವ ಅತ್ತೆ ಆಗ್ತಾರ. ರಾಜು ರಮ್ಯಾ ಅವರು ಮನುವಿಗೆ ತಾತ ಅಜ್ಜಿ ಆಗ್ತಾರ. ಕಿರಣ್ ಅವರು ಅಳಿಯ ಆಗ್ತಾರ. ಕೀರ್ತನ ಅವರು ಸೊಸೆ ಆಗ್ತಾರ. ನೋಡಿ, ವಂಶವೃಕ್ಷ ರಚಿಸುವಾಗ ಗಂಡಸರಿಗೆ ಬಾಕ್ಸ್ ಗುರುತು ಮತ್ತು ಹೆಂಗಸರಿಗೆ ಸರ್ಕಲ್ ಗುರುತು ಬಳಸಿ ಈ ಕೆಳಗಿನ ಚಿಹ್ನೆಗಳಿಂದ ಸಂಬಂಧ ಹೆಸರಿಸಿ. ಇಲ್ಲಿ ನೋಡ್ರಿ, ಒಂದ್ ಸರ್ಕಲ್ ಒಂದ್ ಬಾಕ್ಸ್ ಇತ್ತಂದ್ರ ಅದಕ್ಕ ಹೆಂಡತಿ, ಮೊದ್ಲಿಗೆ ಹೆಂಡತಿ, ಆ ನಂತರ ಗಂಡ. ವೃತ್ತ ಮತ್ತು ಒಂದು ಈ ತರ ಬಾಕ್ಸ್ ಇತ್ತಂದ್ರ ಹೆಂಡತಿ ಗಂಡ ಅಂತ ಹೇಳ್ತೀವಿ. ಹಿಂಗಿಂಗಿದ್ದಾಗ ಅಕ್ಕ, ಇದು ತಮ್ಮ. ನೆಕ್ಸ್ಟ್ ಇಲ್ಲಿ ಸರ್ಕಲ್ ಇದಾವ ನೋಡ್ರಿ ಎರಡು, ಅಂದ್ರೆ ಎರಡು ವೃತ್ತ ಅದಾವು, ಅದಕ್ಕ ತಾಯಿ ಮಗಳು. ಇಲ್ಲೇ ಒಂದು ಬಾಕ್ಸ್ ಐತಿ, ಒಂದು ವೃತ್ತ ಐತಿ, ಅದಕ್ಕ ತಂದೆ ಮಗಳು. ಇನ್ನು ಎರಡು ಬಾಕ್ಸ್ ಅದಾವು, ಎರಡು ಬಾಕ್ಸ್ ಹೆಂಗ ಹಿಂಗಿದ್ದಾಗ ಇದಕ್ಕ ಅಣ್ಣ ತಮ್ಮ ಅಂತ ಹೇಳ್ತೀವಿ. ಇಲ್ಲೇ ಅಕ್ಕ ತಂಗಿ ಇದೆ. ಈಗ ನನ್ನ ಕುಟುಂಬದ ಪರಿಚಯ ಆಯ್ತು. ಈಗ ನಿನ್ನ ಕುಟುಂಬದ ವಂಶವೃಕ್ಷ ಬರೇ. ಈಗ ಗೊತ್ತಾಯ್ತಲ್ಲ ಯಾವ್ಯಾವ ಸಂಬಂಧವನ್ನ ಹೆಂಗ್ ಹೆಂಗ್ ಹಾಕ್ಬೇಕು ಅಂತಂತಂದು. ಈಗ ನಿಮ್ಮ ಕುಟುಂಬದ ವಂಶವೃಕ್ಷವನ್ನ ಇವನ್ನೆಲ್ಲ ಯೂಸ್ ಮಾಡ್ಕೊಂಡು ಹಾಕಿ. ನಿಮ್ ಕುಟುಂಬದಲ್ಲಿ ಹೆಸರು ಏನಿರುತ್ತ ಅಂತ ಗೊತ್ತಿಲ್ಲಲ್ಲ, ಅದಕ್ಕ ನಾನ ಹಾಕಿ ತೋರಿಸ್ತಿದ್ದೆ. ನನ್ನ ಮತ್ತು ನಿನ್ನ ಕುಟುಂಬದ ವಂಶವೃಕ್ಷ ಹೋಲಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಿಮ್ ಕುಟುಂಬದ ವಂಶವೃಕ್ಷ ಹಾಕ್ರಿ, ಇವಕ್ಕೆಲ್ಲ ಆನ್ಸರ್ ನೀವು ಮಾಡ್ತೀರಿ. ಈಗ ನೋಡ್ರಿ, ನನ್ನ ಕುಟುಂಬದಲ್ಲಿ 4 ತಲೆಮಾರಿನ ಸದಸ್ಯರಿದ್ದಾರೆ. ಇಲ್ಲಿ ನೋಡ್ರಿ, 4 ತಲೆಮಾರಿನ. ನಾವೆಲ್ಲರೂ ಒಂದೇ ಮನೆಯಲ್ಲಿ ವಾಸಿಸುತ್ತೇವೆ, ಎಲ್ಲರೂ ಒಟ್ಟಾಗಿ ಊಟ ಮಾಡುತ್ತೇವೆ, ಎಲ್ಲರೂ ಸೇರಿ ಹಬ್ಬ ಇತ್ಯಾದಿ ಕಾರ್ಯಗಳನ್ನ ಆಚರಿಸುತ್ತೇವೆ. ಮುತ್ತಜ್ಜ, ಮುತ್ತಜ್ಜ ಮುತ್ತಜ್ಜಿಯ ಪ್ರೀತಿ ನಮಗೆಲ್ಲರಿಗೂ ಸಿಗುತ್ತದೆ. ಅವರನ್ನು ಎಲ್ಲರೂ ಗೌರವದಿಂದ ನೋಡಿಕೊಳ್ಳುತ್ತಾರೆ. ಅವರ ಮಾರ್ಗದರ್ಶನದಿಂದ ನನ್ನ ಕುಟುಂಬದವರು ಎಲ್ಲಾ ಕೆಲಸಗಳನ್ನ ಮಾಡುತ್ತಾರೆ. ಹೀಗೆ ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು ಕೂಡಿ ಒಂದೇ ಮನೆಯಲ್ಲಿ ವಾಸಿಸುವುದು ಅವಿಭಕ್ತ ಕುಟುಂಬ. ನೋಡ್ರಿ, ಅವಿಭಕ್ತ ಕುಟುಂಬ ಅಂದ್ರ ಮುತ್ತಜ್ಜ ಮುತ್ತಜ್ಜಿ, ಮುತ್ತಜ್ಜ ಮುತ್ತಜ್ಜಿ, ಅಪ್ಪ ಅಮ್ಮ, ಒಂದ್ ಅಂದ್ರೆ ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು ಒಂದೇ ಕುಟುಂಬದಲ್ಲಿ ವಾಸಿಸುವುದಕ್ಕೆ ಅವಿಭಕ್ತ ಕುಟುಂಬ ಅಂತ ಹೇಳ್ತಾರ. ಇನ್ನ ಸೋದರತ್ತೆ ಪ್ರೇಮಾಳ ಕುಟುಂಬದಲ್ಲಿ ಕೇವಲ 4 ಜನರಿದ್ದಾರೆ. ಅತ್ತೆ ಪ್ರೇಮ, ಮಾವ ಅಶೋಕ, ಅವರಿಬ್ಬರ ಮಕ್ಕಳು. ಪ್ರೇಮತ್ತೆಯ ಅತ್ತೆ ಮಾವ ಬೇರೆ ಊರಿನಲ್ಲಿದ್ದಾರೆ, ಹೀಗಾಗಿ ಅವರದು ಚಿಕ್ಕ ಕುಟುಂಬ. ಈ ರೀತಿ ಎರಡು ತಲೆಮಾರಿನವರು ವಾಸಿಸುವ ಚಿಕ್ಕ ಕುಟುಂಬವು ವಿಭಕ್ತ ಕುಟುಂಬ ಎನಿಸಿಕೊಳ್ಳುತ್ತದೆ. ವಿಭಕ್ತ ಕುಟುಂಬ ಅಂದ್ರ ಎರಡು ತಲೆಮಾರಿನವರು ವಾಸವಾಗುವುದು, ಅಂದ್ರೆ ತಂದೆ ತಾಯಿ ಮಕ್ಕಳು ವಾಸವಾಗಿರುವುದಕ್ಕ ವಿಭಕ್ತ ಕುಟುಂಬ ಅಂತ ಹೇಳ್ತಾರ. ಇನ್ನಿಲ್ಲಿ ನೋಡ್ರಿ, ಹಾಗಾದರೆ ಈ ಲಕ್ಷಣಗಳಿಗೆ ಈಗ ಒಂದ್ ಮೇಲೆ ನೋಡಿದ್ವಲ್ಲ, ನಿನ್ನ ಕುಟುಂಬದ ವಿಧ ಯಾವುದೆಂದು ತಿಳಿಯಬೇಕೇ? ಈಗ ನೋಡ್ರಿ, ಹಾಗಾದರೆ ಈ ಲಕ್ಷಣಗಳಿಗೆ ಸರಿ ಅಥವಾ ತಪ್ಪು ಎಂದು ಗುರುತಿಸು. ಸರಿ ಗುರುತು ಹೆಚ್ಚು ಬಂದರೆ ನಿನ್ನದು ವಿಭಕ್ತ ಕುಟುಂಬ, ತಪ್ಪು ಗುರುತು ಹೆಚ್ಚು ಬಂದರೆ ಅದು ಅವಿಭಕ್ತ ಕುಟುಂಬ. ನೋಡ್ರಿ, ನಿಮ್ಮ ಕುಟುಂಬದಲ್ಲಿ ಎಷ್ಟು ಸದಸ್ಯರಾದಾರ ಅನ್ನೋದನ್ನ ನೋಡ್ಕೊಂಡು ಇವನ್ ಹಾಕಿ. ಮೇಲ್ ಈಗ ಇವನ್ನೆಲ್ಲಾ ಲಕ್ಷಣ ನೋಡಿದ್ಮೇಲೆ ಯಾವ್ದಕ್ಕೆ ಹೆಚ್ಚು ಬಂದೈತಿ ಅದನ್ನ ನೋಡ್ಕೊಂಡು ವಿಭಕ್ತನ ಅವಿಭಕ್ತನ ಅಂತ ಗೊತ್ತಾಗತ್ತ. ಈಗ ನಿನಗಿದು ಗೊತ್ತೇ? ವಂಶವೃಕ್ಷವನ್ನ ರಚಿಸುವಾಗ ಮಕ್ಕಳ ಹೆಸರುಗಳನ್ನ ಹಿರಿತನಕ್ಕೆ ಅನುಗುಣವಾಗಿ ಅನುಕ್ರಮವಾಗಿ ಬರೆಯಲಾಗುತ್ತದೆ. ವಂಶವೃಕ್ಷದಲ್ಲಿ ಆ ವಂಶದ ಮಕ್ಕಳಲ್ಲಿ ಹಿರಿಯರಿಂದ ಪ್ರಾರಂಭಿಸಿ ಕಿರಿಯರವರೆಗೆ ಹೆಸರನ್ನು ಮೊದಲು ಬರೆದು ನಂತರ ಅವರ ಪತಿ ಪತ್ನಿಯ ಹೆಸರನ್ನ ಬರೆಯಲಾಗುತ್ತದೆ. ವಂಶವೃಕ್ಷ ಎಂಬ ಪದವು ಮರದ ಕಲ್ಪನೆಯಂತೆ ತಲೆಮಾರುಗಳಿಗೆ ಹರಡುತ್ತಾ ಹೋಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಆದರೆ ಸಾಮಾನ್ಯವಾಗಿ ವಂಶವೃಕ್ಷವನ್ನ ಬರೆಯುವಾಗ ಹಿರಿಯರಿಂದ ಕಿರಿಯರವರೆಗೆ ಮೇಲಿನಿಂದ ಕೆಳಗೆ ಬರೆಯಲಾಗುತ್ತದೆ. ಹಿರಿಯರ ನಂತರ ಪೀಳಿಗೆಯನ್ನ ಸೂಚಿಸಲು ಹೀಗೆ ಬರೆಯಲಾಗುತ್ತದೆ. ಹೌದು, ಇಲ್ಲೊಂದು ಕೊಟ್ಟರು ನೋಡ್ರಿ. ಈಗ ನಿನಗೆ ನನ್ನ ಸ್ನೇಹಿತರ ಕುಟುಂಬಗಳನ್ನ ಪರಿಚಯಿಸುವೆ. ಇದು ನನ್ನ ಗೆಳೆಯನ ಕುಟುಂಬ, ಅವನದು ಅವಿಭಕ್ತ ಕುಟುಂಬ. ನೋಡ್ರಿ, ಅವಿಭಕ್ತ ಕುಟುಂಬ. ಅಲ್ಲಿ ಯಾರ್ಯಾರು ಅದಾರ ಹಂಗಂದ್ರ ಮುತ್ತಜ್ಜ ಮುತ್ತಜ್ಜಿ, ಅಜ್ಜ ಅಜ್ಜಿ, ಎರಡಕ್ಕಿಂತ ಹೆಚ್ಚು ತಲೆಮಾರುಗಳಿದ್ರ ಅವಿಭಕ್ತ ಕುಟುಂಬ.
ಗೆಳೆಯನ ಕುಟುಂಬ ನೋಡಿದೆಯಲ್ಲ, ಈ ಕುಟುಂಬದ ಬಗ್ಗೆ ನಿನ್ನ ಅನಿಸಿಕೆ ಬರೆ. ಅಂದ್ರೆ ಈ ಕುಟುಂಬದಲ್ಲಿ ಮುತ್ತಜ್ಜ ಮುತ್ತಜ್ಜಿ, ಅಜ್ಜ ಅಜ್ಜಿ, ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ಒಂದೇ ಮನೆಯಲ್ಲಿ ವಾಸವಾಗಿದ್ದಾರೆ. ಈ ಕುಟುಂಬದಲ್ಲಿ ಮುತ್ತಜ್ಜ ಮುತ್ತಜ್ಜಿ, ಅಜ್ಜಿ ತಾತ, ಅಪ್ಪ ಅಮ್ಮ, ಅಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಹೀಗೆ ಹೀಗೆ ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು, ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು ಒಂದೇ ಕುಟುಂಬದಲ್ಲಿ ವಾಸವಾಗಿದ್ದಾರೆ. ವಾಸವಾಗಿದ್ದಾರೆ. ನೆಕ್ಸ್ಟ್, ಇದುವರೆಗೂ ನಿನಗೆ ತಿಳಿದ ನನ್ನ, ನಿನ್ನ ಮತ್ತು ನನ್ನ ಗೆಳೆಯನ ಕುಟುಂಬಗಳಲ್ಲಿ ಕಂಡು ಬಂದ ಸಾಮ್ಯತೆ ಹಾಗೂ ಭಿನ್ನತೆಗಳನ್ನ ಬರೆ. ಈಗ ನಿಮ್ಮ ಕುಟುಂಬ ಏನೈತಿ ಅಂತ ನನಗೆ ಗೊತ್ತಿರಲ್ಲ, ಅದಕ್ಕ ಸಾಮ್ಯತೆ ಭಿನ್ನತೆ ನಿಮ್ಮ ಕುಟುಂಬದ್ದು ಸರಿಯಾಗಿ ಬರೆದು ಸಾಮ್ಯತೆ ಭಿನ್ನತೆ ನಿಮ್ಗೆ ಗೊತ್ತಾಗತ್ತೆ, ಬರೀ. ನನ್ನ ಗೆಳೆಯನ ಕುಟುಂಬ ಒಂದು ಅವಿಭಕ್ತ ಕುಟುಂಬ, ಅಂದ್ರೆ ಎರಡಕ್ಕಿಂತ ಹೆಚ್ಚು ತಲೆಮಾರುಗಳದವು. ಈ ಕುಟುಂಬದ ಅನುಕೂಲತೆ ಮತ್ತು ಅನಾನುಕೂಲತೆ ಯಾವುದು ಎಂಬುದನ್ನ ಗೆಳೆಯರೊಂದಿಗೆ ಚರ್ಚಿಸಿ ಬರೆ. ಅವಿಭಕ್ತ ಕುಟುಂಬದಲ್ಲಿ ಅನುಕೂಲತೆಗಳು ಹೆಚ್ಚು ಹೆಚ್ಚು ಜನರಿರ್ತಾರೆ, ಹೆಚ್ಚು ಜನರಿಂದ ಪ್ರೀತಿ ವಾತ್ಸಲ್ಯ ಸಿಗುತ್ತದೆ. ಹೆಚ್ಚು ಜನರಿಂದ ಪ್ರೀತಿ ವಾತ್ಸಲ್ಯ, ಪ್ರೀತಿ ವಾತ್ಸಲ್ಯ ದೊರೆಯುತ್ತದೆ. ಅನಾನುಕೂಲ ಏನಂದ್ರ ಹೆಚ್ಚು ಜನರಿರುವುದರಿಂದ ಆಹಾರದ ಸಮಸ್ಯೆ, ಆಹಾರದ ಸಮಸ್ಯೆ ಆಗುತ್ತ. ನನಗ್ ತೋಚಿರೋದನ್ನ ಒಂದ್ ಬರ್ದೇನಿ, ನಿಮಗ್ ಮತ್ತೆ ಏನೇನಾಗ್ತವು ಅನ್ನೋದನ್ನ ನೋಡ್ ಬರೀರಿ. ಈಗ ನನ್ನ ಗೆಳೆಯನ ಮನೆಗೆ ಹೋಗೋಣ. ಆಕೆಯ ತಾಯಿ ಏನೋ ಹೇಳುತ್ತಿದ್ದಾರೆ, ಕೇಳೋಣ. ನಾನು ಬೆಳೆದದ್ದು ದೊಡ್ಡ ಕುಟುಂಬದಲ್ಲಿ. ನಮ್ಮ ಮನೆಯಲ್ಲಿ 25 ಜನ ಇದ್ದರು, ಅಂದ್ರ ಅವಿಭಕ್ತ ಕುಟುಂಬ. ಮಕ್ಕಳ ಪಾಲನೆ ಪೋಷಣೆಯ ಜವಾಬ್ದಾರಿಯನ್ನ ಎಲ್ಲರೂ ವಹಿಸಿಕೊಳ್ಳುತ್ತಿದ್ದರು. ನಾನು ಸಣ್ಣವಳಿದ್ದಾಗ ಅಜ್ಜಿ ಕತೆಗಳನ್ನ ಹೇಳುತ್ತಿದ್ದರು. ನಾನು ಹೇಗಿರಬೇಕು ಎಂಬುದನ್ನ ತಾತ ಅಂದ್ರ ಅಜ್ಜ ಹೇಳುತ್ತಿದ್ದರು. ಆದರೆ ಈಗ ನನ್ನ ಕುಟುಂಬದಲ್ಲಿ ನಾನು, ನನ್ನ ಗಂಡ ಮತ್ತು ಇಬ್ಬರು ಮಕ್ಕಳು ಮಾತ್ರ ಇದ್ದೇವೆ. ಈಗ ಅವಳ ಕುಟುಂಬ ಏನಾಯ್ತು? ವಿಭಕ್ತ ಕುಟುಂಬ ಆಯ್ತು. ಈಗ ನಾನು ಆಸ್ಪತ್ರೆಯಲ್ಲಿರುವ ನನ್ನ ಗಂಡನಿಗೆ ಊಟವನ್ನ ತೆಗೆದುಕೊಂಡು ಹೋಗಬೇಕು. ನನ್ನ ಈ ಸಣ್ಣ ಮಗುವನ್ನ ಯಾರ ಬಳಿ ಬಿಡಲಿ ಎಂಬುದೇ ನನಗೆ ಚಿಂತೆಯಾಗಿದೆ. ಇವರ ಪಕ್ಕದ ಮನೆಯ ರಜಿಯಾ ಅಕ್ಕ ಬಂದರಲ್ಲ, ಏನು ಹೇಳುತ್ತಾರೆ ಎಂದು ಕೇಳೋಣ. ಅಂದ್ರ ಪಕ್ಕದ ಮನೆಯವರು ಬಂದ್ರೀಗ. ಚಿಂತಿಸಬೇಡಿ, ನಿಮ್ಮ ಸಣ್ಣ ಮಗುವನ್ನ ನಮ್ಮ ಮನೆಯಲ್ಲಿ ಬಿಡಿ, ನಾನು ನೋಡಿಕೊಳ್ಳುವೆ. ಅಕ್ಕ ಪಕ್ಕ ಇದ್ದ ಮೇಲೆ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕಲ್ಲವೇ? ನೋಡ್ರಿ, ರಜಿಯಾ ಅವರಿಗೆ ಹೆಲ್ಪ್ ಮಾಡಿದ್ರು ಮಗುವನ್ನ. ಅವರು ಗಂಡನ್ನ ನೋಡ್ಕೊಳಕ್ ಆಸ್ಪತ್ರೆಗೆ ಹೋದ್ರು, ಅದಕ್ಕ ಪಕ್ಕದ ಮನೆಯ ರಜಿಯಾ ಅವ್ರಿಗೆ ಸಹಾಯ ಮಾಡಿದ್ರು. ಕೇಳಿದ್ಯಾ, ನನ್ನ ಗೆಳತಿಯ ತಾಯಿ ಚಿಂತೆ ದೂರವಾಯಿತವಲ್ಲವೇ? ಹಾಗಾದರೆ ನಿನ್ನ ಕುಟುಂಬಕ್ಕೆ ನೆರವಾಗುವ ಇತರರು ಯಾರು? ಇವರು ನಿನ್ನ ಕುಟುಂಬಕ್ಕೆ ಯಾವ ರೀತಿ ಸಹಾಯ ಮಾಡುತ್ತಿದ್ದಾರೆ ಎಂಬುದನ್ನ ಇಲ್ಲಿ ಬರೆ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ನೆರೆಹೊರೆ ಯಾರ್ಯಾರು ಯಾವ ರೀತಿ ಸಹಾಯ ಮಾಡ್ತಾರ ಎಂಬುದನ್ನ ಇಲ್ಲಿ ಬರೀರಿ. ನಿನ್ನ ಕುಟುಂಬಕ್ಕೆ ದೂರದ ಊರಿನಲ್ಲಿರುವ ನೆಂಟರು ಸ್ನೇಹಿತರು ಸಹಾಯ ಮಾಡಿರುವರೇ? ಮಾಡಿರ್ತಾರ. ಈಗ ನಾನು ನಿನಗೆ ಬೇರೆ ಬೇರೆ ಕುಟುಂಬಗಳ ಪರಿಚಯ ಮಾಡಿಸಿದೆ. ಈ ಕೆಳಗಿನ ಅಂಶಗಳನ್ನು ಓದಿ ಇದು ನನ್ನ ಕುಟುಂಬ ಮತ್ತು ಇತರರದು ಎಂದು ವಿಂಗಡಿಸು. ಅದನ್ನ ಮುಂದಿನ ಪುಟದಲ್ಲಿ ಕೊಟ್ಟಿರುವ ಚೌಕದಲ್ಲಿ ಬರೆ. ಪಾಲನೆ ಮತ್ತು ರಕ್ಷಣೆ ನನ್ನ ಕುಟುಂಬ ಮಾಡುತ್ತಾ. ನನ್ನ ಯೋಗ್ಯ ಶಿಕ್ಷಣ ಕೊಡಿಸುವುದು ಇದು ನನ್ನ ಕುಟುಂಬನ ಮಾಡುತ್ತಾ. ಆಹಾರ ವಸ್ತುಗಳನ್ನ ದಿನಸಿ ನೀಡುವುದು. ಆಹಾರ ವಸ್ತುಗಳನ್ನ ದಿನಸಿ ಅಂದ್ರ ಇತರರು ಅಂಗಡಿ ಒಳಗ್ ತರ್ತೀವಿ, ಇತರರು. ಪಾಠವನ್ನ ಕಲಿಸುವುದು ಇತರರು ಕಲಿಸ್ತಾರ, ನಾವು ಕಲಿತೀವಿ ಅಂದ್ರ ಮನೆಯವರು ಕಲಿಸ್ತಾರ, ನನ್ನ ಕುಟುಂಬ. ಆಟದಲ್ಲಿ ಸೋತಾಗ ಸಮಾಧಾನ ಮಾಡುವುದು ಇತರರು ಮಾಡ್ತಾರ, ಇತರರು ಅಂತಾನೆ ಹೇಳೋಣ. ರೋಗ ಬಂದಾಗ ಚಿಕಿತ್ಸೆ ಮಾಡಿಸುವುದು ನನ್ನ ಕುಟುಂಬ. ಪ್ರೀತಿ ವಾತ್ಸಲ್ಯ ತೋರುವುದು ನನ್ನ ಕುಟುಂಬ.
ಅವಶ್ಯಕತೆಗಳನ್ನ ಪೂರೈಸುವುದು ನನ್ನ ಕುಟುಂಬ. ಅಮ್ಮ ಇಲ್ಲದಿದ್ದಾಗ ನೆರವಾಗುವುದು ಇತರ ಕುಟುಂಬ, ಇತರರು. ಹೆಚ್ಚಿನ ಸಮಯ ಇರುವುದು ನನ್ನ ಕುಟುಂಬ. ಇಲ್ಲಿ ನೋಡ್ರಿ, ನನ್ನ ನನ್ನ ಅಂತ ಐತಲ್ಲ, ಅವ್ನ್ ಈ ಕಡೆ, ಇತರರು ಅಂತಂದದ್ದನ್ನ ಈ ಕಡೆ ಬರಿಬೇಕಷ್ಟ. ಒಂದ್ಸರಿ ನೋಡ್ಕೊರ್ರಿ, ಬರೀರಿ. ಈಗ ಚಟುವಟಿಕೆ ಕೊಟ್ಟರು ನೋಡ್ರಿ, ನಿನ್ನ ಮನೆಯ ಅಕ್ಕಪಕ್ಕದಲ್ಲಿರುವ 10 ಮನೆಗಳಿಗೆ ಭೇಟಿ ನೀಡು ಅಂತ ಹೇಳ್ಯಾರ. ಭೇಟಿ ನೀಡಿ ಅದು ಅವಿಭಕ್ತ ಕುಟುಂಬನ ಅಥವಾ ವಿಭಕ್ತ ಕುಟುಂಬದ ಎಂಬುದನ್ನ ಬರೀರಿ. ಈಗ ಚಟುವಟಿಕೆ ಮಾಡಿದ್ರಲ್ಲ, ಈ 10 ಮನೆಗಳಿಗೆ ಭೇಟಿ ಕೊಟ್ಟಿದ್ದನ್ನ ಇಲ್ಲಿ ಬರೆಯೋದು. ಇಲ್ಲೊಂದು ಹಾಡು ಕೊಟ್ಟರು ನೋಡ್ರಿ. ಹಾಡಿನಲ್ಲಿ ಕುಟುಂಬ ಕುಟುಂಬ ನನ್ನ ಕುಟುಂಬ, ನಾನು ಹುಟ್ಟಿ ಬೆಳೆದ ಕುಟುಂಬ, ನಗುತ ಕಾಲ ಕಳೆದ ಕುಟುಂಬ, ಅಪ್ಪ ಅಮ್ಮ ತಮ್ಮ ಇರುವ ಕುಟುಂಬ, ಪ್ರೀತಿ ವಾತ್ಸಲ್ಯ ತುಂಬಿದ ಕುಟುಂಬ, ಕುಟುಂಬವಿಲ್ಲದೆ ನಾನಿಲ್ಲ, ನಾನಿಲ್ಲದೆ ಕುಟುಂಬ ಕುಟುಂಬ ಕುಟುಂಬವಿಲ್ಲದೆ ನಾನಿಲ್ಲ, ಕುಟುಂಬಗಳಿಲ್ಲದೆ ಜಗವಿಲ್ಲ, ಕುಟುಂಬವಿಲ್ಲದೆ ನಾನಿಲ್ಲ, ಕುಟುಂಬಗಳಿಲ್ಲದೆ ಜಗವಿಲ್ಲ. ಹೌದು, ಸರಿ ಇದೆ ನೋಡ್ರಿ. ಚಿತ್ರದ ಸಹಾಯದಿಂದ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಆರೋಗ್ಯ, ವಾತ್ಸಲ್ಯ, ಅವಶ್ಯಕತೆಗಳ ಪೂರೈಕೆ, ಪ್ರೀತಿ, ಶಿಕ್ಷಣ, ಹಿರಿಯರಿಗೆ ಗೌರವ, ಸಹಕಾರ, ಗುರುತಿಸುವಿಕೆ, ಪೋಷಣೆ, ಸಮಾಜದಲ್ಲಿ ಸ್ಥಾನ, ರೂಢಿ ಪದ್ಧತಿಗಳು, ಸಹಬಾಳ್ವೆ, ರಕ್ಷಣೆ, ಹೊಂದಾಣಿಕೆ, ಸಂಬಂಧಗಳ ವೃದ್ಧಿ, ಹಿರಿಯರ ಹಾರೈಕೆ, ಆರೋಗ್ಯ, ವಾತ್ಸಲ್ಯ, ಅವಶ್ಯಕತೆಗಳ ಪೂರೈಕೆ, ಪ್ರೀತಿ, ಶಿಕ್ಷಣ, ಈ ರೀತಿ. ಕುಟುಂಬದಿಂದ ನಾನು ಕಲಿತ ಒಳ್ಳೆಯ ಗುಣಗಳಾವವು? ಒಳ್ಳೆಯ ಗುಣಗಳು ವಾತ್ಸಲ್ಯ ಕಲಿತ್ವಿ. ನೆಕ್ಸ್ಟ್ ಪ್ರೀತಿ, ಹಿರಿಯರಿಗೆ ಗೌರವ ಕೊಡುವುದು, ಸಹಕಾರ, ಗುರುತಿಸುವಿಕೆ, ಸಮಾಜದಲ್ಲಿ ಸ್ಥಾನ ಕುಟುಂಬದಿಂದ ಕಲಿತೀವಿ, ಸಹಬಾಳ್ವೆಯನ್ನು ಕಲಿತೀವಿ, ಹೊಂದಾಣಿಕೆಯನ್ನು ಕಲಿತೀವಿ. ಇನ್ನ ಕುಟುಂಬ ನನಗೆ ಏಕೆ ಬೇಕು? ರಕ್ಷಣೆಗೆ, ಸಂಬಂಧಗಳ ವೃದ್ಧಿಗೆ, ಹಿರಿಯರ ಆರೈಕೆಗೆ, ಆರೋಗ್ಯಕ್ಕೆ, ಅವಶ್ಯಕತೆ ಪೂರೈಕೆಗೆ, ಶಿಕ್ಷಣಕ್ಕೆ, ಸಹಕಾರಕ್ಕೆ. ಇವೆಲ್ಲ ಕುಟುಂಬ ಏಕೆ ಬೇಕು ಅನ್ನೋದು. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನು ಒತ್ತಿ.